ಹಲೋ ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸ್ನೇಹಿತರೆ, ಈಗಾಗಲೇ ನಿಮಗೆ ಗೊತ್ತಾಗಿರುತ್ತೆ ನಾನಿವತ್ತು ತೋರಿಸ್ತಾ ಇರೋ ರೆಸಿಪಿ ಬಂದು ಬಾಂಗ್ಡಾ ಫಿಶ್ ಫ್ರೈ ಅಂತ. ಮೊದಲನೇದಾಗಿ ನೋಡಿ, ಇಲ್ಲಿ ನಾನು ಒಂದೂವರೆ ಕೆ ಜಿ ಆಗುವಷ್ಟು ಬಾಂಗ್ಡಾ ಫಿಶ್ನ ತೊಗೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ಫಸ್ಟು ಕಲ್ಲುಪ್ಪನ್ನು ಹಾಕ್ಕೋತಾ ಇದ್ದೀನಿ. ಅದಾದಮೇಲೆ ಒಂದು ಸ್ಪೂನ್ ಅರಿಶಿಣನ ಹಾಕ್ಕೋತೀನಿ. ಇದಕ್ಕೆ ಹಾಕಿಬಿಟ್ಟು ಎರಡು ಕಡೆ ಚೆನ್ನಾಗಿ ಅದನ್ನು ಸ್ಪ್ರೆಡ್ ಆಗೋ ಥರ ನಾವು ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತನ. ನೋಡಿ, ಇದ್ರ ಮೇಲೆಲ್ಲ ಈ ರೀತಿ ಸವರ್ಕೋಬೇಕು. ಈ ಥರ ಮಾಡೋದ್ರಿಂದ ಫಿಶ್ಶು ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗೆ ನೋಡೋದಕ್ಕೆ ಒಂಥರ ಪಳಪಳ ಅಂತ ಹೊಳಿತಾ ಇರುತ್ತೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ಥರ ಉಪ್ಪು ಮತ್ತು ಅರಿಶಿನ ಪುಡಿನ ಸೇರಿಸ್ಕೊಂಡು ನಾವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಹಾಗೆಯೇ ಅದರ ಸ್ಮೆಲ್ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಈಗ ಒಂದು ಬಟ್ಲಲ್ಲಿ ನೋಡಿ ಈ ಥರ ನೀರು ಇಟ್ಕೊಂಡು ಅದನ್ನೆಲ್ಲ ನೀಟಾಗಿ ತೊಳ್ಕೊಬೇಕಾಗತ್ತೆ. ನೋಡಿ, ಚೆನ್ನಾಗಿ ಈ ಥರ ತೊಳ್ಕೊಳ್ಳಿ. ಮತ್ತು ಇದರೊಳಗಡೆ ಸ್ವಲ್ಪ ಕಪ್ಪು ಕಪ್ಪುಗೆಲ್ಲ ಇರುತ್ತೆ ಸ್ನೇಹಿತರೆ. ಸೊ ಅದನ್ನೆಲ್ಲ ಕ್ಲೀನ್ ಆಗೋ ಥರ ನಾವು ನೋಡಿ ಈ ಥರ ಕಾಣಿಸ್ತಾ ಇದೆ ಅಲ್ವಾ, ಅದೆಲ್ಲ ನೋಡಿ ಕೈಯಲ್ಲಿ ಈ ಥರ ಅಂದರೆ ಹೋಗುತ್ತೆ, ಉಜ್ಜಿದ್ರೆ ಹೋಗುತ್ತೆ. ಅದನ್ನೆಲ್ಲ ತೆಗೆದು ನೀಟಾಗಿ ತೊಳ್ಕೊಬೇಕಾಗತ್ತೆ. ನೋಡಿ, ಎಲ್ಲ ಹೋಗಿದೆ ಅಲ್ವಾ, ಯಾವ ಥರ ಕಾಣಿಸ್ತಾ ಇದೆ ಅಂತ ನೋಡಿ. ಸೊ ಉಪ್ಪು ಅರಿಶಿನ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ, ಈ ಥರ ಚೆನ್ನಾಗಿರುತ್ತೆ. ಈಗ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ಕಟ್ಸ್ಗಳನ್ನ ಮಾಡ್ಕೋಬೇಕಾಗತ್ತೆ. ಕೆಲವರು ಫಿಶ್ ಕಟ್ ಮಾಡಿಸ್ಕೊಂಡು ಬರೋ ಹತ್ರನೇ ಈ ಥರ ಮಾಡಿಕೊಟ್ಟಿರ್ತಾರೆ, ಕೆಲವ್ರು ಮಾಡಿಕೊಟ್ಟಿರಲ್ಲ. ಸೊ ಅವಾಗ ನಾವು ಮನೇಲೇ ಈ ಥರ ಕಟ್ಸ್ಗಳು ಹಾಕ್ಕೊಂಡು ರೆಡಿ ಮಾಡ್ಕೋಬೇಕಾಗತ್ತೆ. ನಾನು ಎಲ್ಲದನ್ನು ಈ ಥರ ಮಾಡಿ ಇಟ್ಕೋತೀನಿ. ಈಗ ಫಿಶ್ಗೆ ಬೇಕಾಗಿರುವಂಥ ಮಸಾಲಾನ ತಗೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ಒಂದು ಮೂರು ಸ್ಪೂನ್ ಆಗೋವಷ್ಟು ಕಾರ್ನ್ಫ್ಲೋರ್ನ ತಗೋತಾ ಇದ್ದೀನಿ. ಇಲ್ಲಿ ನಾನು ಹೇಳಿದ್ದೆ ಆವಾಗಲೇ ಫಿಶ್ಶು ಒಂದೂವರೆ ಕೆ ಜಿ ಇದೆ ಅಂತ. ಒಂದೂವರೆ ಕೆ ಜಿಗೆ ಆಗುವಷ್ಟು ನಾನು ಮಸಾಲಾನ ತಗೋತಾ ಇದ್ದೀನಿ. ನೋಡಿ, ಮೂರು ಸ್ಪೂನ್ ಆಗೋವಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಂಡೆ. ಅದಾದಮೇಲೆ ಈಗ ಒಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿನ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಅದೇ ಸ್ಪೂನಲ್ಲಿ ಒಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ಕಾಳು ಮೆಣಸಿನ ಪುಡಿನ ತಗೋತಾ ಇದ್ದೀನಿ. ಮತ್ತು ಒಂದು ಒಂದೂವರೆ ಸ್ಪೂನ್ ಆಗುವಷ್ಟು ಖಾರದ ಪುಡಿನ ತಗೋತೀನಿ.
ಒಂದು ಸ್ಪೂನ್ ಹಾಕ್ಕೊಂಡೆ. ಮತ್ತು ಇನ್ನೂ ಒಂದು ಅರ್ಧ ಸ್ಪೂನ್ನ ಹಾಕೋತೀನಿ, ಯಾಕಂದರೆ ಫಿಶ್ ಫ್ರೈಗೆ ಖಾರ ಸ್ವಲ್ಪ ಜಾಸ್ತಿನೇ ಇರಬೇಕಾಗತ್ತೆ, ಆವಾಗ ರುಚಿ ಇರುತ್ತೆ ಸ್ನೇಹಿತರೆ. ಈಗ ನಾನಿಲ್ಲಿ ಜಾಸ್ತಿ ಫಿಶ್ನ ತೊಗೊಂಡಿರೋದ್ರಿಂದ ಇಲ್ಲಿ ಒಂದು ಫಿಶ್ ಫ್ರೈ ಇದು ಪಾಕೆಟ್ ಕೂಡ ಹಾಕ್ಕೋತಾ ಇದ್ದೀನಿ. ಇದನ್ನು ಹಾಕ್ಕೊಳ್ಳೋದ್ರಿಂದ ಆ್ಯಕ್ಚುಲಿ ಅದರ ರುಚಿ ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಈ ಪಾಕೆಟಲ್ಲೂ ಕೂಡ ಉಪ್ಪನ್ನು ಹಾಕಿರ್ತಾರೆ, ಸೊ ಹಾಗಾಗಿ ಉಪ್ಪು ಹಾಕೋಬೇಕಾದ್ರೆ ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ. ಮತ್ತು ಒಂದು ಸ್ಪೂನ್ ಆಗೋವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತಾ ಇದ್ದೀನಿ. ಸ್ನೇಹಿತರೆ, ಜಾಸ್ತಿ ಫಿಶ್ ಇದ್ದಾಗ ನಾವು ಈ ರೀತಿ ಪ್ಯಾಕೆಟ್ಗಳನ್ನ ಯೂಸ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಸೊ ಒಂದು ಅರ್ಧ ನಿಂಬೆಹಣ್ಣನ್ನು ಹಾಕ್ಕೋತಾ ಇದ್ದೀನಿ. ಅಂದರೆ ಇದು ಸ್ವಲ್ಪ ತುಂಬ ದಪ್ಪ ಇತ್ತು ಸ್ನೇಹಿತರೆ ನಿಂಬೆಹಣ್ಣು, ಸೊ ಹಂಗಾಗಿ ನಾನು ಒಂದು ಮುಕ್ಕಾಲು ಭಾಗನ ಕಟ್ ಮಾಡ್ಕೊಂಡಿದ್ದೀನಿ. ಇನ್ ಕೇಸ್ ಏನಾದರೂ ಸ್ವಲ್ಪ ಚಿಕ್ಕದಿದ್ದರೆ ಒಂದು ಫುಲ್ಲು ನಿಂಬೆಹಣ್ಣನ್ನು ನಾವು ಹಾಕ್ಕೋಬೇಕಾಗುತ್ತೆ. ಈಗ ಇದಕ್ಕೆ ಒಂದು ಮೊಟ್ಟೆನ ಹಾಕ್ಕೋತಾ ಇದ್ದೀನಿ. ಮೊಟ್ಟೆನ ಒಡೆದು ಹಾಕ್ಕೋಬೇಕಾಗತ್ತೆ. ಮೊಟ್ಟೆ ಬೇಡ ಅಂತ ಅನಿಸಿದ್ರೆ ನೀವು ಬೇಕಾದರೆ ನೀರಲ್ಲೇ ಕಲಸಿನೂ ಕೂಡ ಮಾಡ್ಕೋಬೋದು, ಅದು ಕೂಡ ತುಂಬ ಚೆನ್ನಾಗೇ ಬರುತ್ತೆ. ಈಗ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ಹಾಕಿಬಿಟ್ಟು ಎಲ್ಲದನ್ನು ಸೇರಿಸಿ ಈಗ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಈಗ ನಾನು ಈ ಸ್ಪೂನ್ ಸಹಾಯದಿಂದನೇ ಮಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡ್ತೀನಿ, ಯಾಕಂದರೆ ಸ್ವ ತುಂಬ ಖಾರ ಆದರೆ ನನ್ನ ಕೈ ತಡೆಯೋದಿಲ್ಲ. ಸೊ ಹಾಗಾಗಿ ನಾನು ಸ್ಪೂನಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಕೈಯಲ್ಲಿ ಕೂಡ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬಹುದು. ಫಸ್ಟ್ ಈ ರೀತಿ ನೋಡ್ಕೋಬೇಕು, ಒಂದು ಮೊಟ್ಟೆ ಸಾಕಾಗುತ್ತಾ ಇದಕ್ಕೆ ಅಂತನ. ಇಲ್ಲ ಅಂದರೆ ಬೇಕು ಅಂದರೆ ನೀವು ಇನ್ನೊಂದು ಮೊಟ್ಟೆನ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನಾನೇನು ನೀರು ಸೇರಿಸ್ಕೊತಾ ಇದ್ದೀನಲ್ಲ ಅದೇ ರೀತಿ ನೀರನ್ನು ಸೇರಿಸ್ಕೊಂಡು ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ಸ್ವಲ್ಪನೂ ಕೂಡ ಗಂಟಿಲ್ದೇ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಸ್ನೇಹಿತರೆ. ನೋಡಿ, ಈ ಒಂದು ಹದಕ್ಕೆ ಬರಬೇಕು, ಸ್ವಲ್ಪ ಗಟ್ಟಿಯಾಗೇ ಇರಬೇಕಾಗತ್ತೆ. ಮತ್ತು ಕಲರು ಕೂಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತನ ಸ್ನೇಹಿತರೆ. ಇದು ಕಲರ್ ಬಂದು ಈ ರೀತಿ ರೆಡ್ಡಲ್ಲಿ ಇತ್ತು, ಸೊ ವಿಡಿಯೋ ಕ್ಲಾರಿಟಿ ಇರಲಿಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಕಲರ್ ಕಡಿಮೆನೇ ಕಾಣಿಸ್ತಾ ಇತ್ತು. ನೋಡಿ, ಈ ಥರ ನಾವು ಮಸಾಲನೆಲ್ಲ ಅದಕ್ಕೆ ಹಾಕ್ಕೋಬೇಕಾಗತ್ತೆ. ನಾವೇನು ಕಟ್ಸ್ಗಳನ್ನ ಹಾಕ್ಕೊಂಡಿರ್ತೀವಲ್ಲ, ಫಸ್ಟ್ ಅದರೊಳಗಡೆ ನಾವು ಮಸಾಲಾನ ತುಂಬ್ಕೋಬೇಕು. ಆನಂತರ ಮೇಲ್ಗಡೆ ಎಲ್ಲ ಈ ರೀತಿ ಮಸಾಲಾನ ಸವರ್ಕೋಬೇಕಾಗತ್ತೆ. ಸ್ವಲ್ಪ ಪೇಷನ್ಸಿಂದ ನೀಟಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗೋ ರೀತೀಲಿ ನಾವು ಮಸಾಲಾನ ಹಾಕ್ಕೋಬೇಕಾಗತ್ತೆ.
ಇದೇ ಥರ ಅಂದರೆ ಈ ಮಸಾಲಾನ ನೀವು ಯಾವುದೋ ಯಾವುದೇ ಒಂದು ಫಿಶ್ನ ತೊಗೊಂಡ್ರೂ ಕೂಡ ಮಾಡ್ಕೋಬೋದು. ಬರೀ ಬಾಂಗ್ಡಾ ಫಿಶ್ಗೆ ಅಷ್ಟೇ ಈ ಮಸಾಲಾನ ಉಪಯೋಗಿಸ್ಕೋಬೇಕು ಅಂತ ಏನೂ ಇಲ್ಲ. ನೀವು ಯಾವುದೇ ಫಿಶ್ ತೊಗೊಂಡ್ರೂ ಈ ರೀತಿ ಮಸಾಲಾನ ಮಾಡಿಕೊಂಡು ಒಂದ್ಸರಿ ಟ್ರೈ ಮಾಡಿ ನೋಡಿ. ತುಂಬಾ ಚೆನ್ನಾಗಿ ರುಚಿಯಾಗಿ ಬರುತ್ತೆ ಈ ಒಂದು ಫಿಶ್ ಫ್ರೈ. ನೋಡಿ, ಈ ಥರ ಒಳಗಡೆ ಎಲ್ಲ ಓಪನ್ ಮಾಡಿಕೊಂಡು ಫಿಶ್ ಒಳಗಡೆ ಎಲ್ಲನೂ ನಾವು ಮಸಾಲಾನ ತುಂಬ್ಕೋಬೇಕಾಗುತ್ತೆ. ಒಟ್ಟಲ್ಲಿ ಎಲ್ಲ ಕಡೆ ನಾವು ನೀಟಾಗಿ ನೋಡಿಕೊಂಡು ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿ, ಈ ಥರ ಆದಮೇಲೆ ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಆಮೇಲೆ ಇನ್ನೊಂದು ಫಿಶ್ನ ತಗೊಂಡು ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ಹೀಗೇ ನಾನು ಎಲ್ಲವುದನ್ನು ರೆಡಿ ಮಾಡಿಕೊಂಡು ತೋರಿಸ್ತೀನಿ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತನ. ನೋಡಿ, ಫುಲ್ ಫಿಶ್ಗೆ ನಾನು ಈ ಥರ ಮಸಾಲೆ ಎಲ್ಲ ಮಾಡಿ ರೆಡಿ ಮಾಡಿಟ್ಕೊಂಡು ಒನ್ ಅವರ್ ಹಾಗೇ ಬಿಡ್ತೀನಿ ಇದನ್ನು. ನಿಮ್ಮ ನಿಮಗೆ ಟೈಮ್ ಇದ್ದರೆ ಬೇಕಾದರೆ ಒಂದು ಟೂ ಅವರ್ಸ್ ಬೇಕಾದರೂ ಬಿಟ್ಟು ಮಾಡ್ಬೋದು, ಇನ್ನೂ ಚೆನ್ನಾಗಿರುತ್ತೆ. ಅಟ್ಲೀಸ್ಟ್ ಟೈಮ್ ಇಲ್ಲ ಅಂತಂದರೆ ನಿಮಗೆ ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಹಾಗೆ ಇಡಿ. ಅದೆಲ್ಲ ಉಪ್ಪು ಖಾರ ಹುಳಿ ಎಲ್ಲ ಹೀರ್ಕೊಂಡು ಒಳ್ಳೆ ರುಚಿ ಬರುತ್ತೆ. ಈಗ ಒನ್ ಅವರ್ ಆಯಿತು. ಫಿಶ್ ಫ್ರೈ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಇಲ್ಲಿ ಒಂದು ಕಡಾಯಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಎಣ್ಣೆ ನಾನು ಆದಷ್ಟು ಸ್ವಲ್ಪ ಕಡಿಮೆನೇ ಯೂಸ್ ಮಾಡಿಕೊಂಡು ಮಾಡ್ಕೋತೀನಿ, ಯಾಕಂದರೆ ಇಲ್ಲಿ ನಾನು ಶಾಲು ಫ್ರೈ ಮಾಡ್ಕೋತಾ ಇದ್ದೀನಿ. ಫುಲ್ಲಾಗಿ ಡೀಪ್ ಫ್ರೈ ಏನು ನಾನು ಮಾಡ್ತಾಯಿಲ್ಲ. ಸೊ ಹಾಗಾಗಿ ಸ್ವಲ್ಪ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಈಗ ಎಣ್ಣೆ ಬಿಸಿಯಾಗಿದೆ. ನಾನಿಲ್ಲಿ ಫಿಶ್ ಫ್ರೈ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಫಿಶ್ನ ಹಾಕ್ಕೋತಾ ಇದ್ದೀನಿ. ಮತ್ತು ಅದರ ಪಕ್ಕದಲ್ಲೇ ಇನ್ನೂ ಒಂದು ಫಿಶ್ನ ಹಾಕ್ಕೋತೀನಿ. ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ನೀವು ಫ್ರೈ ಮಾಡಬೇಕಾದ್ರೆ ಉರಿನ ಮೀಡಿಯಮಲ್ಲೇ ಇಟ್ಕೊಳ್ಳಿ. ತುಂಬ ಹೈ ಫ್ಲೇಮ್ ಮಾಡ್ಕೊಂಬಿಟ್ರೆ ಮೇಲೆ ಎಲ್ಲ ಸೀದಂಗೆ ಆಗಿಬಿಟ್ಟಿರುತ್ತೆ, ಒಳಗಡೆ ಫಿಶ್ ಬೆಂದೇ ಇರಲ್ಲ. ಸೊ ಆ ಥರ ಇರುತ್ತೆ. ಅದಕ್ಕೆ ನೀವು ಆದಷ್ಟು ಈ ಥರ ಫ್ರೈಗಳನ್ನ ಮಾಡ್ಕೋಬೇಕಾದ್ರೆ ಉರಿನ ಮೀಡಿಯಮ್ ಉರಿಲೇ ಇಟ್ಕೊಂಡು ನಾವು ಬೇಯಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ಕರೆಕ್ಟಾಗಿ ನೋಡಿಕೊಂಡು ನಿಧಾನವಾಗಿ ನಾವು ಈ ಥರ ಮಗ್ಚಾಕೋಬೇಕಾಗತ್ತೆ. ಎಣ್ಣೆ ಆದ ಎಣ್ಣೆ ಬಿಸಿಯಾಗಿರುತ್ತೆ ಅಲ್ವಾ, ಸೊ ಹಾಗಾಗಿ ತುಂಬ ಗಡಿಬಿಡಿಲೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆದಷ್ಟು ನೋಡಿಕೊಂಡು ನಾವು ಈ ಥರ ಮಗ್ಚಾಕೋಬೇಕಾಗತ್ತೆ. ಈ ಥರ ಎರಡು ಕಡೆ ತಿರುಗಿಸಿ ತಿರುಗಿಸಿ ಒಂದು ಟೂ ಟೈಮ್ ಈ ಥರ ಬೇಯಿಸಿ ಬೇಯೋದಕ್ಕೆ ಇಟ್ಕೋಬೇಕಾಗತ್ತೆ ನಾವು.
ಈಗ ನೋಡಿ, ಬೇರೆ ಕಡೆ ತಿರುಗಿಸಿ ಹಾಕಿದ್ದೀನಿ. ಇದೇ ಥರ ನೀವು ಕೂಡ ಕಡಿಮೆ ಉರಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈಗ ಆಲ್ಮೋಸ್ಟ್ ಫಿಶ್ ಎಲ್ಲ ಫ್ರೈ ಆಗಿದ್ದಾಗಿದೆ. ಆಚೆ ತಕ್ಕೊಂಬಿಟ್ಟು ನಾವು ಇದನ್ನು ಸರ್ವ್ ಮಾಡ್ಕೋಬೋದು. ಆಚೆ ತಗೋಬೇಕಾದ್ರೂ ಕೂಡ ಅಷ್ಟೇ ಸ್ವಲ್ಪ ಈ ರೀತಿ ಇಟ್ಕೊಳ್ಳಿ, ಅದರಲ್ಲಿರೋ ಎಣ್ಣೆ ಎಲ್ಲ ಸ್ವಲ್ಪ ಬಸ್ಕೊಂಡ್ಬಿಡುತ್ತೆ ಅಲ್ಲೇ. ತೆಗೆದುಬಿಟ್ಟು ನಾವು ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೊಂಡ್ರೆ ಅಲ್ಲಿಗೆ ಫಿಶ್ ಫ್ರೈ ರೆಡಿಯಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ಇದಕ್ಕೆ ಕಾಂಬಿನೇಷನ್ ಆಗಿ ನೀವು ಪುದೀನ ಚಟ್ನಿನ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಇದ್ರ ಜೊತೆಗೆ ನೆಂಚ್ಕೊಂಡು ತಿನ್ನೋದಕ್ಕೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗಲೂ ನಮಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.